Friends, welcome back to our channel.
ಇವತ್ತಿನ ರೆಸಿಪಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ತುಂಬ ಹೆಲ್ದಿಯಾಗಿರುವಂತಹ ಒಂದು ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಈ ಬ್ರೇಕ್ಫಾಸ್ಟ್ಗೆ ಅಕ್ಕಿ, ಈನೋ, ಸೋಡಾ ಏನು ಬಳಸದೆ ಗೂಡುಗೂಡಾದ ಮಲ್ಲಿಗೆ ಇಡ್ಲಿ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಆ್ಯಂಡ್ ಸಪೋರ್ಟ್ ಮಾಡಿ. ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಈಗ ನೋಡಿ, ರೆಸಿಪಿಗೆ ನಾನು ಒಂದು ಬೌಲ್ ತೊಗೊಂಡು ಚಿರೋಟಿ ರವೆಯನ್ನು ತೊಗೊಂಡಿದ್ದೀನಿ. ನೀವು ಯಾವುದೇ ಒಂದು ಮೆಜರ್ಮೆಂಟ್ ತೊಗೊಂಡ್ರೆ ಕಪ್ ಆಗಿರ್ಬೋದು, ಗ್ಲಾಸ್ ಆಗಿರ್ಬೋದು, ಒಂದೇ ಅಳತೆಯಲ್ಲಿ ತಗೊಳ್ಳಿ. ಒಂದೂವರೆ ಕಪ್ಪಾಗಷ್ಟು ಚಿರೋಟಿ ರವೆಯನ್ನು ತೊಗೊಂಡಿದ್ದೀನಿ. ಉಪ್ಪಿಟ್ಟು ರವೆ ಬರುತ್ತಲ್ಲ, ಅದಕ್ಕಿಂತ ಇನ್ನು ಸ್ವಲ್ಪ ಸಣ್ಣ ರವೆ, ನೈಸ್ ರವೆ. ಸೊ ನಿಮ್ಮ ಹತ್ರ ಚಿರೋಟಿ ರವೆ ಇಲ್ಲ ಅಂದರೆ ಮಾಮೂಲಿ ರವೆಯನ್ನು ಮಿಕ್ಸಿಗೆ ಹಾಕ್ಕೊಳ್ಬೋದು, ಅದೇನು ಪರವಾಗಿಲ್ಲ. ಸೊ ಈಗ ನೋಡಿ, ನೀರನ್ನು ಹಾಕ್ಕೊಂಡು ರವೆಯನ್ನು ಒಂದು ನಾಲ್ಕೈದು ಬಾರಿ ಚೆನ್ನಾಗಿ ತೊಳೆದ್ಕೊಳ್ಬೇಕು. ಚೆನ್ನಾಗಿ ತೊಳೆಯೋದ್ರಿಂದನೇ ಇಡ್ಲಿ ಮಲ್ಲಿಗೆ ರೀತಿ ಬರೋದು. ಸೊ ಈಗ ಇದನ್ನು ಚೆನ್ನಾಗಿ ಇಸ್ಕಿ ಒಂದು ಎರಡು ಮೂರು ಸಾರಿ ರವೆ ಮುಳುಗೋಷ್ಟು ನೀರನ್ನು ಹಾಕ್ಬಿಟ್ಟು ಸೈಡ್ಗೆ ಇಟ್ಕೊಂಡಿದ್ದೀನಿ. ನೋಡಿ, ಈಗ ಉದ್ದಿನಬೇಳೆ ಒಂದೂವರೆ ಕಪ್ಪು ಚಿರೋಟಿ ರವೆಗೆ ಒಂದು ಕಪ್ಪು ಉದ್ದಿನಬೇಳೆ ಅಥವಾ ಉದ್ದಿನ ಕಾಳು ಯಾವ್ದು ಬೇಕಾದರೂ ತೊಗೊಳ್ಳಿ. ಅವಲಕ್ಕಿ ಮಾತ್ರ ಸ್ವಲ್ಪನೇ ಸ್ವಲ್ಪ ಹಾಕಿದ್ನೋ ಇಲ್ಲೋ ಅನ್ನೋ ಥರ ಒನ್ ಟೀ ಸ್ಪೂನ್ ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಸೊ ಇದನ್ನು ಸಹ ಉದ್ದಿನಬೇಳೆ ಮತ್ತು ಅವಲಕ್ಕಿ ನಾಲ್ಕೈದು ಬಾರಿ ಚೆನ್ನಾಗಿ ತೊಳೆದ್ಕೊಳ್ಬೇಕು. ಸೊ ಇದೇ ನಮಗೆ ಇಡ್ಲಿ ಮಾಡೋದ್ರಲ್ಲಿ ನಮಗೆ ಪ್ರೊಸೀಜರ್ ಅಂದರೆ ಯಾವ ರೀತಿ ನಾವು ಚೆನ್ನಾಗಿ ಉದ್ದಿನಬೇಳೆ ಮತ್ತು ಅವಲಕ್ಕಿ ಇದನ್ನೆಲ್ಲ ತೊಳ್ಕೊತೀವೋ ಆ ರೀತಿ ನಮಗೆ ಇಡ್ಲಿ ಮಲ್ಲಿಗೆ ಕಲರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ನಾಲ್ಕೈದು ಬಾರಿ ಚೆನ್ನಾಗಿ ತೊಳೆದ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ತೊಳೆದ್ಕೊಂಡಿದ್ದೀನಿ. ಈಗ ತೊಳೆದಿರೋಂತಹ ಅವಲಕ್ಕಿ ಮತ್ತು ಉದ್ದಿನಬೇಳೆ ಮುಳುಗೋ ಅಷ್ಟು ನೀರು ಹಾಕಿ ನೆನೆಸಿಟ್ಬಿಡೋಣ. ಆ ರವೆ ನೋಡಿ, ನಾನು ಚೆನ್ನಾಗಿ ತೊಳೆದಿದ್ನಲ್ವ, ನೀರು ನೋಡಿ ಈ ರೀತಿ ತೆಕ್ಕೊಬೇಕು. ಒಂದು ಎರಡು ಸೆಕೆಂಡ್ ಬಿಟ್ಬಿಟ್ರೆ ಆ ರವೆಯಲ್ಲಿ ಮೇಲೆ ನೀರು ತೇಲಿ ಬರುತ್ತೆ, ಆ ನೀರಲ್ಲಿ ರವೆ ವೇಸ್ಟ್ ಆಗಲ್ಲ. ಈ ರೀತಿ ಪ್ರೊಸೀಜರಾಗ ನೀವು ಒಂದು ನಾಲ್ಕೈದು ಬಾರಿ ತೊಳೆದ್ಕೊಂಡು ಸೊ ಈ ರವೆಯನ್ನು ಸಹ ಈಗ ಮುಳುಗೋ ಅಷ್ಟು ನೀರು ಹಾಕ್ಬಿಟ್ಟು ನೆನೆಸಿಟ್ಕೊಳ್ಳಿ. ಇದರ ಈ ಇಡ್ಲಿ ನಮಗೆ ಯಾವ ರೀತಿ ಅಂದರೆ ಎಲ್ಲ ಇಡ್ಲಿ ದೋಸೆಗಳಿಗೆ ನಾಲ್ಕೈದು ಅವರ್ ನೆನೆಸ್ಬೇಕಾಗುತ್ತೆ. ಸೊ ಈ ಈ ಇಡ್ಲಿಗೆ ಒಂದು ಅವರ್ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಸಂಜೆ ಏಳು ಗಂಟೆಯಲ್ಲಿ ನಾವು ರುಬ್ಕೊಳ್ಬೇಕಾದ್ರೆ ಆರು ಗಂಟೆಯಲ್ಲಿ ನೆನೆಸಿಡಿ ಸಾಕು. ಸೇಮ್ ಈಗ ನಾನು ಅದೇ ಮೆಥಡಲ್ಲೇ ನೆನೆಸಿಟ್ಟಿದ್ದೀನಿ. ಈಗ ರುಬ್ಲಿಕ್ಕೆ ಆ ರವೆಯಲ್ಲಿರುವಂತಹ ನೀರೆಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟೇ ಈ ರೀತಿ ಸಪ್ರೇಟ್ ಮಾಡ್ಕೊಳ್ಳಿ. ಆ ರವೆಯನ್ನು ಕದಲಿಸ್ಬಿಟ್ರೆ ರವೆ ಎಲ್ಲ ಪೂರ್ತಿ ನೀರಲ್ಲಿ ಬಂದ್ಬಿಡುತ್ತೆ. ಆದ್ದರಿಂದ ಈ ರೀತಿ ಆ ರವೆಯಲ್ಲಿರುವಂತಹ ನೀರನ್ನು ತೆಗೆದುಬಿಡಿ. ಈಗ ಮಿಕ್ಸಿ ಜಾರನ್ನು ತಗೊಂಡು ನೋಡಿ, ರುಬ್ಬೋ ಪ್ರೊಸೀಜರ್ ಯಾವ ರೀತಿ ಅಂದರೆ ಆ ಉದ್ದಿನಬೇಳೆ ಅವಲಕ್ಕಿ ಜೊತೆ ಒಂದು ಅರ್ಧ ಭಾಗದಷ್ಟು ನೆನೆಸಿಟ್ಕೊಂಡಿರೋಂತಹ ರವೆಯನ್ನು ಹಾಕ್ಕೊಂಡು ರುಬ್ಕೊಳ್ಳಿ. ಸೊ ನೀವು ಗ್ರೈಂಡರಲ್ಲಿ ರುಬ್ಬರೋ ರುಬ್ಬೋರಾದರೆ ಇನ್ನೂ ಓಕೆನೆ, ಎಲ್ಲ ಒಂದೇ ಜೊತೆಯಲ್ಲಿ ಹಾಕಿ ರುಬ್ಕೊಳ್ಬೋದು. ಮಿಕ್ಸಿಯಲ್ಲಾದರೆ ಈ ಪ್ರೊಸೀಜರಲ್ಲಿ ರುಬ್ಕೊಳ್ಳಿ. ನೋಡಿ, ಈಗ ಆದಷ್ಟು ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಗಂಧದ ರೀತಿ ರುಬ್ಕೊಳ್ಳಿ. ನೋಡಿ, ಈ ರೀತಿ ಆ ಕಲ್ಲರು ಅಷ್ಟೇ ನೋಡಿ, ನೀವೇ ನೋಡ್ತಾ ಇರ್ಬೋದು. ನಾಲ್ಕೈದು ಬಾರಿ ಚೆನ್ನಾಗಿ ತೊಳೆದ್ಕೊಂಡ್ರೇ ಚೆನ್ನಾಗಿ ಇಡ್ಲಿ ಬರೋದು. ಈಗ ರುಬ್ಬಿರೋ ಅಂತಹ ಮಿಶ್ರಣವನ್ನು ಒಂದು ಬೌಲ್ಗೆ ಸೇರಿಸ್ಕೊಂಡಿದ್ದೀನಿ. ಸೇಮ್ ಈಗ ಎಲ್ಲ ಅದೇ ರೀತಿಯೇ ನಾನು ರುಬ್ಕೊಂಡು ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಸೊ ನೋಡಿ, ಕೈಯಿಂದ ಯಾವಾಗಲೂ ಅಷ್ಟೇ ಇಡ್ಲಿ ದೋಸೆಗೆ ಕೈಯಿಂದ ಮಿಕ್ಸ್ ಮಾಡಿದ್ರೇ ಚೆನ್ನಾಗಿ ಅದು ಈಕ್ವಲಾಗಿ ಮಿಕ್ಸ್ ಆಗುತ್ತೆ ಇಡ್ಲಿ ಸಂಬಳ. ಈಗ ಈ ರೀತಿ ರುಬ್ಬಿರೋ ಅಂತಹ ಹಿಟ್ಟನ್ನು ಒಂದು ನೈಟ್ ಪೂರ್ತಿ ಪರ್ಮೆಂಟೇಷನ್ ಆಗೋದಕ್ಕೆ ಬಿಟ್ಬಿಡೋಣ. ಎಲ್ಲಾದರೂ ಒಂದು ಬೆಚ್ಚಗಿರೋ ಜಾಗದಲ್ಲಿ ಇಟ್ಬಿಡಿ. ಈಗ ಬೇರೆ ಚಳಿಗಾಲ ಅಲ್ವಾ, ಬೇಗ ಹಿಟ್ಟು ಪರ್ಮೆಂಟೇಷನ್ ಆಗಲ್ಲ. ನೋಡಿ, ಬೆಳಗ್ಗೆ ಒಂದು ಎಂಟು ಗಂಟೆಯಲ್ಲಿ ನಾನು ಇಡ್ಲಿ ಹಾಕೋದಕ್ಕೆ ಹಿಟ್ಟನ್ನು ತೆಗ್ದಿದ್ದೀನಿ. ಎಷ್ಟು ಚೆನ್ನಾಗಿ ಇಡ್ಲಿ ಹಿಟ್ಟು ಉಬ್ಬಿದೆ. ಸೊ ಇಡ್ಲಿ ಹಿಟ್ಟು ಉಬ್ಬಿದ್ರೇ ಇಡ್ಲಿ ಚೆನ್ನಾಗಿ ಬರೋದು, ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಸೊ ಆಗ ನಿಮಗೆ ಇನ್ನೂ ಉಬ್ಬಿಲ್ಲ ಅಂದರೆ ಈಗ ಸ್ವಲ್ಪ ಚಳಿಗಾಲ ಇರೋದ್ರಿಂದ ಎಂಟು ಗಂಟೆಗೆ ನೀವು ಇಡ್ಲಿ ಹಾಕೋರು ಒಂದು ಒಂಬತ್ತು ಗಂಟೆಗೆ ಹಾಕ್ಕೊಂಡ್ರು ಓಕೆ, ಅಷ್ಟೊತ್ತಿಗೆ ಇಡ್ಲಿ ಹಿಟ್ಟು ಚೆನ್ನಾಗಿ ಉಬ್ಬಿರುತ್ತೆ. ಈಗ ನಾನು ನೈಟಲ್ಲೇ ಉಪ್ಪು ಸೇರಿಸಲ್ಲ, ಯಾವಾಗಲೂ ಅಷ್ಟೇ ಇಡ್ಲಿ ದೋಸೆಗೆ ನೈಟ್ ಸೇರಿಸ್ಬಿಟ್ರೆ ಹುಳಿ ಬಂದ್ಬಿಡುತ್ತೆ. ಈಗ ನಾವು ಇಡ್ಲಿ ಹಾಕೋಂಥ ಟೈಮಲ್ಲಿ ಉಪ್ಪನ್ನು ಹಾಕ್ಬಿಟ್ಟು ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದೇ ಕಡೆ ಅದು ಉಪ್ಪು ಉಳಿದ್ಕೊಳ್ಬಿಡುತ್ತೆ. ಅದರಿಂದ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಮಾಡಿಕೊಂಡು ನೋಡಿ ಈಗ ಇಡ್ಲಿ ಹಾಕೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಪ್ಲೇಟ್ಗಳಿಗೆ ಬಟ್ಟೆಯನ್ನು ಹಾಕಿ ನಾನು ಇಡ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪನೂ ಸಹ ಎಣ್ಣೆನೂ ನಾನು ಹಾಕ್ತೀನಿ. ತುಂಬ ಆರೋಗ್ಯವಾಗಿರುತ್ತೆ ಶುಗರ್ ಪೇಷೆಂಟ್ಗಳಿಗೆ ಮತ್ತು ಡಯಟ್ ಮಾಡೋರಿಗೆ ಎಲ್ಲರಿಗೂ ಸಹ ಈ ಇಡ್ಲಿ ತುಂಬ ಚೆನ್ನಾಗಿರುತ್ತೆ ರವೆ ಹಾಕಿರೋದ್ರಿಂದ. ಒಂದು ಸಾರಿ ನೀವು ಟ್ರೈ ಮಾಡಿ ನೋಡಿ. ಈ ರೀತಿ ಆ ಇಡ್ಲಿ ಬಟ್ಟೆ ಏನು ಹಾಕ್ಕೊಳ್ತೀವಲ್ವ ಅದನ್ನು ಸ್ವಲ್ಪ ತ್ಯಾವ ಮಾಡಿ ಹಾಕ್ಕೊಳ್ಳಿ. ಈ ಬಟ್ಟೆ ನಾವು ಯಾವುದಾದ್ರೂ ವೇಸ್ಟ್ ಕಾಶ್ ಕಾಟನ್ ಬಟ್ಟೆ ಇರುತ್ತಲ್ವ, ವೈಟ್ ಅಂತ ಸ್ವಲ್ಪ ವೈಟೇ ನಾವು ಫಾಲೋ ಮಾಡಬೇಕಾಗುತ್ತೆ. ಬೇರೆದು ಹಾಕ್ಕೊಂಡ್ರೆ ಆ ಕಲರ್ ಹಿಡ್ಕೊಂಬಿಡುತ್ತೆ. ಸೊ ಅದರಿಂದ ಯಾವುದಾದ್ರೂ ಒಂದು ಹಳೆ ಬಟ್ಟೆಗಳಿಂದ ಈ ರೀತಿ ಕಟ್ ಮಾಡಿ ಆ ಇಡ್ಲಿ ಪ್ಲೇಟ್ಗೆ ಹಾಕ್ಕೊಂಡ್ರೆ ಕರೆಕ್ಟಾಗಿ ಇಡ್ಲಿ ಮಾಡ್ಕೋಬೋದು ನೀವು ಇದೇ ರೀತಿ. ನೋಡಿ, ಈಗ ಬಿಸಿ ನೀರು ಕುದೀತಾ ಇದೆ. ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇಡ್ಲಿ ಪಾತ್ರೆಗೆ ಹಾಕಿ ಬಿಟ್ಟಿದೆ. ಸೊ ಈಗ ಹಾಕಿರೋ ಅಂತಹ ಮಿಶ್ರಣವನ್ನು ಆ ಇಡ್ಲಿ ಪಾತ್ರೆಗೆ ಇಡ್ತಾ ಇದ್ದೀನಿ. ಇಟ್ಟಿದ ನಂತರ ಟೈಟಾಗಿ ಲಿಡ್ಡನ್ನು ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ ಇಡ್ಲಿಯನ್ನು.
ನೋಡಿ, ಈಗ ಹತ್ತು ನಿಮಿಷ ಆಗಿದೆ. ಇಡ್ಲಿ ಕುಕ್ಕರನ್ನು ಓಪನ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಾಗಿದೆ ಇಡ್ಲಿ ಕಲರ್ ನೋಡಿ. ಆಮೇಲೆ ನಾವು ಹಾಕಿರೋ ಅಂತಹ ಹಿಟ್ಟು ಕಮ್ಮಿ ಹಾಕಿದ್ರೂ ಸಹ ಎಷ್ಟು ಉಬ್ಬಿ ಬಂದಿದೆ ಇಡ್ಲಿ, ತುಂಬ ಚೆನ್ನಾಗಿರುತ್ತೆ. ನಾನು ಯಾವುದೇ ರೀತಿ ಸೋಡಾ ಮತ್ತು ಈನೋ ಯಾವುದು ಬಳಸಲಿಲ್ಲ, ಬರೀ ಉಪ್ಪನ್ನು ಮಾತ್ರ ಹಾಕಿದ್ದು. ನೀವೇ ನೋಡಿದ್ರಲ್ವಾ, ಸೇಮ್ ನಾನು ಯಾವ ರೀತಿ ಹೇಳಿದ್ನೋ ಅದೇ ಪ್ರೊಸೀಜರಲ್ಲಿ ಮಾಡ್ಕೊಳ್ರಿ, ತುಂಬ ಚೆನ್ನಾಗಿ ಬರುತ್ತೆ. ಇದು ಡಿಮೋಲ್ಡ್ ಮಾಡೋದಾದರೆ ಇಡ್ಲಿನ ಪ್ಲೇಟ್ಗೆ ಹಾಕ್ಬಿಟ್ಟು ನೋಡಿ ಈ ರೀತಿ ಉಲ್ಟಾ ಹಾಕಿ ಸ್ವಲ್ಪ ತಣ್ಣೀರಿಂದ ನಾವು ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ಆ ಬಟ್ಟೆ ಮೇಲೆ ಒಂದು ಎರಡು ಸೆಕೆಂಡ್ ಬಿಟ್ಬಿಡಿ ತಣ್ಣೀರನ್ನು ಹಾಕ್ಬಿಟ್ಟು. ನೋಡಿ ಹೀಗೆ ಎಷ್ಟು ಚೆನ್ನಾಗಿ ಡಿಮೋಲ್ಡ್ ಆಗ್ತಾ ಇದೆ ಬಟ್ಟೆಯಿಂದ ಇಡ್ಲಿ, ನೀವೇ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಾಗುತ್ತೆ. ಸೊ ಹಾಗೆಯೇ ಈ ರೆಸಿಪಿ ಟ್ರೈ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸೋದಂತೂ ಮರಿಲೇಬೇಡಿ, ಕಾಮೆಂಟ್ ಮಾಡಿ ತಿಳಿಸಿ. ಸೊ ನೋಡಿದ್ರಲ್ವ ಎಷ್ಟು ಚೆನ್ನಾಗಾಗಿದೆ ಇಡ್ಲಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗಂತೂ ಚಟ್ನಿನೋ ಸಾಂಬಾರು ಇಲ್ಲ ಟೊಮೊಟೊ ಚಟ್ನಿ ಎಲ್ಲದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಇಡ್ಲಿ ಮಾತ್ರ ಬಿಸಿ ಬಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಮಾಡಿರೋ ಅಂತಹ ಇಡ್ಲಿಯನ್ನೆಲ್ಲ ಡಿಮೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವೇ, ತುಂಬ ಚೆನ್ನಾಗಾಗಿದೆ. ನೋಡಿ, ಒಂದು ನಾನು ಇಡ್ಲಿಯನ್ನು ಮುರಿದು ತೋರಿಸ್ತಾ ಇದ್ದೀನಿ, ಎಷ್ಟು ಗೂಡು ಗೂಡಾಗಿ ಸಾಫ್ಟಾಗಿದೆ ಅನ್ನೋದು ನೀವೇ ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ರೀತಿ ಪ್ರೆಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.